ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇದೀಗ ಕರ್ನಾಟಕ ಸರ್ಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡ್ತಾ ಇದೆ. ಇದು ಜಾತಿ ಗಣತಿ. ಇದರಲ್ಲಿ ಅರವತ್ತು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಮನೆಗೆ ಗಣತಿಕಾರರು ಬಂದಾಗ ನೀವೆಲ್ಲರೂ ಕೂಡ ಸರಿಯಾಗಿ ಉತ್ತರವನ್ನು ಕೊಡಬೇಕು. ಅದರಲ್ಲಿ ಎಂಟನೇ ಕಾಲಮ್ ಧರ್ಮ ಅಂತಿದೆ, ರಿಲಿಜನ್. ಆ ಧರ್ಮದ ಎಂಟನೇ ಕಾಲಮ್ನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೊಂದು ನಂಬರ್ಗಳಿದೆ. ಮೊದಲನೇದಾಗಿ ಹಿಂದೂ ಇದೆ, ಇಸ್ಲಾಂ ಇದೆ, ಜೈನ್ ಇದೆ, ಬೌದ್ಧ ಇದೆ, ಎಲ್ಲ ಇದೆ. ಕೆಳಗೆ ಹನ್ನೊಂದನೇ ನಂಬರ್, ಎಂಟನೇ ಕಾಲಮು ಹನ್ನೊಂದನೇ ನಂಬರ್ದಲ್ಲಿ ಇತರೆ ಅಂತಿದೆ. ಧರ್ಮದಲ್ಲಿ ಇತರೆ ಕಾಲಮ್ ಅಂತ ಇರ್ತದೆ, ಅದರ್ಸ್. ಆ ಇತರೆ ಕಾಲಮ್ದಲ್ಲಿ ಲಿಂಗಾಯತ ಬಾಂಧವರು, ಬಸವ ಧರ್ಮದ ಅನುಯಾಯಿಗಳು ಲಿಂಗಾಯತ ಅಂತ ಬರಿಬೇಕು. ಎಂಟನೇ ಕಾಲಮಿನ ಇತರೆ ಅಂತ ಏನಿದೆ ಹನ್ನೊಂದನೇ ನಂಬರ್ದಲ್ಲಿ ಲಿಂಗಾಯತ ಅಂತ ಬರಿಬೇಕು. ಒಂಬತ್ತನೇ ಕಾಲಮ್ ಇದೆ, ಅಲ್ಲಿ ಜಾತಿ ಅಂತ ಕೇಳ್ತಾರೆ, ಕಾಸ್ಟ್. ಅಲ್ಲಿ ಸಹ ಲಿಂಗಾಯತ ಅಂತ ಬರಿಬೇಕು. ಮತ್ತು ಹತ್ತನೇ ಕಾಲಮ್ ಇದೆ, ಒಂಬತ್ತನೇದು ಜಾತಿ ಕಾಲಮ್, ಹತ್ತನೇ ಕಾಲಮು ಉಪಜಾತಿ ಅಂತಿದೆ. ಉಪಜಾತಿ ಅಂದರೆ ಅದರಲ್ಲಿ ಪಂಚಮಸಾಲಿ ಇರ್ಬೋದು, ಶೆಟ್ರು ಇರ್ಬೋದು, ಬಣಜಿಗೆ ಇರ್ಬೋದು, ನಾವಿ ಇರ್ಬೋದು, ಹಡಪದ ಇರ್ಬೋದು, ಸ್ವಾಮಿ ಅಥವಾ ಜಂಗಮ ಇರ್ಬೋದು. ಏನು ಒಂದು ನೂರು ಒಳಪಂಗಡಗಳಿದ್ದಾವೆ, ಇವೆಲ್ಲವೂ ಉಪಜಾತಿಯಲ್ಲಿ ಬರೆಸ್ಬೇಕು. ಧರ್ಮದ ಕಾಲಂದಲ್ಲಿ ಲಿಂಗಾಯತ ಬರಿಬೇಕು ಮತ್ತು ಜಾತಿ ಕಾಲಂದಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು. ಯಾಕೆ ಅಂತಂದರೆ ಹಿಂದೂ ಅನ್ನುವಂತಹ ಒಂದು ಇದು ಅದು ಸ್ವತಂತ್ರವಾದಂಥ ಒಂದು ಧರ್ಮ ಅಲ್ಲ. ಆದರೆ ಯಾರಿಗೆ ಧರ್ಮ ಮಾನ್ಯತೆ ಸಿಕ್ಕಿಲ್ಲ, ಯಾವುದು ದ ಇದು ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಗದೇ ಇರೋದ್ರಿಂದ, ಕೇಂದ್ರ ಸರ್ಕಾರದಿಂದ ಸಾಂವಿಧಾನಿಕ ಮಾನ್ಯತೆ ಸಿಗದೇ ಇರೋದ್ರಿಂದ ಹಿಂದೂದೊಳಗೆ ಹಾಕುವಂತ ಬಂದಿದ್ದಾರೆ. ಆದರೆ ನಮ್ಮದು ಸ್ವತಂತ್ರ ಧರ್ಮ, ಲಿಂಗಾಯತ ಧರ್ಮ, ನಮ್ಮ ಧರ್ಮದ ಅನುಯಾಯಿಗಳು ಇಷ್ಟು ಜನ ಇದ್ದೇವೆ ಅಂತ ನಾವು ನಮ್ಮ ಸಂಖ್ಯೆಯನ್ನು ತೋರಿಸ್ಬೇಕಾದ್ರೆ ಇತರೆ ಕಾಲಂದಲ್ಲಿ ಲಿಂಗಾಯತ, ಧರ್ಮದ ಕಾಲಂದಲ್ಲಿ ಇತರೆ ಅಂತ ಏನಿದೆ ಅಲ್ಲಿ ಲಿಂಗಾಯತ ಅಂತ ಬರೆಯೋದು ಬಹಳ ಅವಶ್ಯಕತೆ ಇದೆ. ಮತ್ತು ಲಿಂಗಾಯತ ಸಮಾಜದಲ್ಲಿ, ಸಮುದಾಯದಲ್ಲಿರ್ತಕ್ಕಂಥ ಎಲ್ಲ ಒಳಪಂಗಡದವರು ತಮ್ಮ ತಮ್ಮ ಹೆಸರುಗಳನ್ನು ನೋಂದಾಯಿಸಬೇಕು. ಇದರಿಂದ ನಾವು ಆ ಜನಸಂಖ್ಯೆಯ ಆಧಾರದ ಮೇಲೆ ಸೌಲಭ್ಯಗಳನ್ನು, ಸರ್ಕಾರಿ ಸವಲತ್ತುಗಳನ್ನು ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲ ಆಗ್ತದೆ. ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ಬರೆಸಿ, ಜಾತಿ ಕಾಲಂದಲ್ಲಿ ಲಿಂಗಾಯತ ಅಂತ ಬರೆಸಿ, ಉಪಜಾತಿಯೊಳಗೆ ನಿಮ್ಮ ನಿಮ್ಮ ಒಳಪಂಗಡಗಳನ್ನು, ಜಾತಿಗಳನ್ನು, ಪಂಚಮಸಾಲಿ, ಲಿಂಗಾಯತ, ಕಂಬಾರ, ಕುಂಬಾರ, ಬಡಿಗ, ನಿಮ್ಮದೇನು ಉಪಜಾತಿ ಇರುತ್ತೋ ಅದನ್ನು ಬರೆಸಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇಂಥ ಅವಕಾಶ ಮತ್ತೆ ಮತ್ತೆ ಸಿಗೋದಿಲ್ಲ. ಎಲ್ಲ ಲಿಂಗಾಯತ ಬಾಂಧವರು ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು. ವೀರಶೈವ ಅಂತ ಬರ್ಸೋದ್ರಿಂದ ನಮಗೆ ಯಾವುದೇ ಒಂದು ಅನುಕೂಲ ಆಗೋದಿಲ್ಲ. ನಮ್ಮ ಧರ್ಮದ ಹೆಸರು ಲಿಂಗಾಯತ. ಈಗಾಗಲೇ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಅಂತ ಬರ್ಸಿರೋದ್ರಿಂದ ನಮ್ಮ ಸಮಾಜಕ್ಕೆ ಬಹಳಷ್ಟು ಹಾನಿಯಾಗಿದೆ. ಕೇವಲ ಲಿಂಗಾಯತ ಅಂತ ಧರ್ಮದ ಕಾಲಂದಲ್ಲಿ ಬರ್ಸ್ರಿ. ಜಾತಿ ಕಾಲಂದಲ್ಲೂ ಹುಟ್ಟಿನಿಂದ ನಾವು ಲಿಂಗಾಯತರಾಗಿರೋದ್ರಿಂದ ಜಾತಿ ಕಾಲಂದಲ್ಲೂ ಲಿಂಗಾಯತ ಅಂತ ಬರೆಸಿ, ಉಪಜಾತಿಗಳು ನಿಮ್ದು ಏನಿರ್ತದೆ ಅವೆಲ್ಲ ಪಂಗಡಗಳನ್ನು ಉಪ ಪಂಗಡಗಳನ್ನು ಬರ್ಸ್ಬೇಕು ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಈ ಹಿಂದೂ ಅಂತ ಬರೆಯೋದ್ರಿಂದ ಲಿಂಗಾಯತ ಧರ್ಮದ ಒಂದು ಸಂಖ್ಯೆ ಎಷ್ಟು ಅಂತ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಧರ್ಮದ ಕಾಲಂದಲ್ಲಿ ನೀವು ಲಿಂಗಾಯತನೇ ಅಂತಲೇ ಬರೆಸ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೇವೆ. ಎಲ್ಲರಿಗೂ ಶರಣು ಶರಣ.